ಮೂರು ಅವೆ ಅಂದ್ಬಿಟ್ಟು ಇದು ಮಾಡಿದ್ದೀನಿ.
ಸರ್ ನಮಸ್ತೆ. 7 ಎಕರೆ 13 ಕುಂಟೆ ಲ್ಯಾಂಡು. ಏನು ಈ ತೋಟ 100 ತೆಂಗಿನ ಮರ ಬರ್ತವೆ, ಫಲ ಬಿಡೋದಂಥ ತೆಂಗಿನ ಮರ 100 ಮರಗಳಿವೆ. 2 ಬೋರ್ ಇದೆ.
ಮೂರು, ಹ್ಞೂ, ಎರಡು ಬೋರ್ ಎರಡು.
2 ಬೋರ್ ಇದೆ, ಒಂದು ರನ್ನಿಂಗ್ ಇದೆ, ಒಂದು ರನ್ನಿಂಗ್ ಮೋಟ್ರ್ ಬಿಟ್ಕೋಬೇಕು.
ಇಲ್ಲ ಇಲ್ಲ, ಎರಡು ರನ್ನಿಂಗು.
2 ರನ್ನಿಂಗ್ ಐತೆ ಅಂತೆ, ಬೋರ್ 2 ರನ್ನಿಂಗ್ ಐತೆ. 100 ತೆಂಗಿನ ಮರ ಅವೆ.
ಒಂದು 12 HP motor,
ಒಂದು 12 HP motor, ಒಂದು 6 HP motor, 2 bore.
ಒಂದು 6 HP motor.
ಒಂದೇ ಪ್ಲಾಟ್ ಆಗಿದೆ. 7 ಎಕರೆ 13 ಕುಂಟೆ RTC.
Extra ಹೊಸಿ ಹಂಗ ಇದಿದೆ, ಒತ್ತುವರಿ ಇದೆ ಹಂಗೆ.
ತಾರ್ ರೋಡಿಂದ 400 ಮೀಟ್ರು ಮಣ್ಣು ರೋಡು. ತಾರ್ ರೋಡಿಂದ 400 ಮೀಟ್ರು ಮಣ್ಣು ರೋಡು. 100 ತೆಂಗಿನ ಮರ ಇದೆ. ಒಂದು 30 ಮಾವಿನ ಮರಗಳಿವೆ. ತೆಂಗಿನ ತೋಟದೊಳಗೆ ಅರ್ಕಿಲೆಸ್ ಮರಗಳು ಹಾಕಿದ್ದಾರೆ.
ಇಲ್ಲೇ ತೋಟ ಮಾವಿನ ಮರ ಒಂದು 30 ಅವೆ ಅಂತ ಹೇಳಿ.
ಅರ್ಕಿಲೆಸ್ ಅರ್ಕಿಲೆಸ್ಸು, ಮಾವು, ತೆಂಗು. 7 ಎಕರೆ 13 ಕುಂಟೆಲುವೆ ಮಾವು, ತೆಂಗು, ಅರ್ಕಿಲೆಸ್ ಮರಗಳಿವೆ. ಮಾವಿನ ಮರಗಳು.
ಇವು 20 ಅವೆ, ಕರೆಕ್ಟ್ ಆಯ್ತು.
ಈ ಜಾಗಕ್ಕೆ ಬೆಂಗಳೂರಿಂದ 85ರಿಂದ 90 ಕಿಲೋಮೀಟ್ರ್ ಆಗುತ್ತೆ. ಅಲ್ಗೂರಿಂದ 8 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಜಾಗ ತುಂಬ ಚೆನ್ನಾಗಿದೆ. ತಾರ್ ರೋಡಿಂದ 300ರಿಂದ 400 ಮೀಟ್ರು ಮಣ್ಣು ರೋಡು.
300 ಮೀಟ್ರ್ ಅಷ್ಟೇ.
ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ನಮಸ್ತೆ.